ಇದು ಕಾಣಲಿ ಹಿಂದೆಗಡೆ. ಎಷ್ಟು ಹಾಂ ಬಂಧುಗಳೇ ನಮಸ್ಕಾರ. ನಾನು ಎಚ್ ಜಿ ರಮೇಶ್ ಕುಣಿಗಲ್, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು. ಇವತ್ತು ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ದಿನ ನಾವು ಎಸ್ ಪಿ ಕಚೇರಿಗೆ ಮತ್ತು ತುಮಕೂರು ನಗರದ ಪೊಲೀಸ್ ಠಾಣೆಗೆ ಇವತ್ತು ತೆರಳಿ ಒಂದು ದೂರನ್ನು ದಾಖಲು ಮಾಡಿದ್ದೀವಿ. ಏನು ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿ ತುಮುಲು ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಸರ್ಕಾರಿ ಆಸ್ತಿಯನ್ನು ಲಪಟಾಯಿಸಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ನಮಗೆ ಸಿಕ್ಕಿದಂಥ ದಾಖಲಾತಿಗಳ ಪ್ರಕಾರ ಏನು ಸರ್ವೆ ನಂಬರು ನಲವತ್ತು ಮತ್ತು ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡರಲ್ಲಿ ಇಪ್ಪತ್ತು ಎಕರೆ ಮೂವತ್ತೊಂದು ಗುಂಟೆ ಮತ್ತು ಸರ್ವೆ ನಂಬರ್ ನಲವತ್ತರಲ್ಲಿ ಏಳು ಎಕರೆ ನಾಲ್ಕು ಗುಂಟೆ ಏನು ಆಸ್ತಿ ಇತ್ತು. ಈ ಆಸ್ತಿ ಸಂಪೂರ್ಣವಾಗಿ ಸರ್ಕಾರಿ ಖರಾಬು ಮತ್ತು ಸರ್ಕಾರಿ ಗೋಮಾಳ ಆಗಿರ್ತದೆ. ಆಗ ಪಾಣಿಯನ್ನು ಬದಲಾವಣೆ ಮಾಡ್ತಾರೆ, ಒಂದು ಒಮ್ಮೆ ಬದಲಾವಣೆ ಮಾಡ್ತಾರೆ, ಮತ್ತು ಒಮ್ಮೆ ಚೆಕ್ ಲಿಸ್ಟ್ ತಪ್ಪಾಗಿದೆ ಅಂತ ವಜನೂ ಕೂಡ ಮಾಡ್ತಾರೆ. ಮತ್ತು ತದನಂತರ ಒಂದು ಒಂದು ತಿಂಗಳು ಎರಡು ತಿಂಗಳು ಒಳಗಡೆ ಕಂಪ್ಲೀಟಾಗಿ ಮೂರು ನಾಲ್ಕು ಬಾರಿ ಒಂದು ಆ ದಾಖಲಾತಿಗಳನ್ನ ತಿದ್ದುವಂಥ ಕೆಲಸಗಳು ನಿರಂತರವಾಗಿ ಸಾಗುತ್ತೆ. ಆ ಗೋಪಾಲಗೌಡರು ಈ ಗೌರಿಬಿದನೂರಿನ ಶಾಸಕರಾದಂಥ ಪುಟ್ಟಸ್ವಾಮಿ ಗೌಡರ ಮಗ ಏನು ಬೆಂಗಳೂರಿನಲ್ಲಿ ಏಷ್ಯನ್ ಫ್ಯಾಬ್ ಲಿಮಿಟೆಡ್ ಅಂತ ಅನ್ನುವಂಥದ್ದು ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಾರೆ. ಆ ಸಂಸ್ಥೆಗೆ ಆ ಸಂಸ್ಥೆಗೆ ಓನರ್ ಆಗಿರ್ತಕ್ಕಂಥ ಕೆ ಪಿ ಪವನ್ ಅನ್ನೋರಿಗೆ ಈ ದಾಖಲಾತಿಗಳನ್ನ ಸಂಪೂರ್ಣವಾಗಿ ರಿಜಿಸ್ಟ್ರ್ ಮಾಡಿಕೊಡುವಂಥ ಕೆಲಸಗಳು ಮಾಡ್ತಾರೆ. ಅದು ರಿಜಿಸ್ಟ್ರು ಯಾಕೆ ತಂದು ಕುಣಿಗಲ್ನಲ್ಲಿ ಮಾಡಿದ್ರು ಅನ್ನೋದು ನಮಗೆ ಮಾಹಿತಿ ಗೊತ್ತಿಲ್ಲ. ಹಾಗಾಗಿ ಇದು ಸಂಪೂರ್ಣವಾಗಿ ದಾಖಲಾತಿಗಳನ್ನ ನಕಲಿಯನ್ನು ಸೃಷ್ಟಿ ಮಾಡಿಕೊಂಡು ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಂಡು ಸರ್ಕಾರಿಗೆ ಸರ್ಕಾರಕ್ಕೆ ನಷ್ಟ ಮತ್ತು ಮೋಸ ವಂಚನೆಯನ್ನು ಮಾಡಿ ಇವತ್ತು ರಿಜಿಸ್ಟ್ರ್ ಮಾಡ್ಕೊಂಡಿರುವಂಥ ಕೆಲಸಗಳು, ದಾಖಲಾತಿಗಳನ್ನ ಸೃಷ್ಟಿ ಮಾಡ್ಕೊಂಡಿರುವಂಥ ಕೆಲಸಗಳು ನಡೆದಿದೆ. ತುಮಕೂರಿನ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ನಾನು ನನ್ನ ಡಿಜಿಟಲ್ ಸಿಗ್ನೇಚರ್ನ ಯಾರೋ ನಕಲು ಮಾಡ್ಕೊಂಡಿದ್ದಾರೆ ಅಂತೆ. ಇದೆಲ್ಲ ಹುಟ್ಟು ಸುಳ್ಳು. ಇದೆಲ್ಲ ತಾನು ತಪ್ಪಿಸ್ಕೊಂಡು ಬೇರೆಯವ್ರ ಮೇಲೆ ಹಾಕಲಿಕ್ಕೆ ಮಾಡಿರ್ತಕ್ಕಂಥ ಜಿಲ್ಲಾಧಿಕಾರಿ ಒಬ್ಬರು ತುಂಬ ಚಾಣಾಕ್ಷತೆಯಿಂದ ಕೆಲಸ ಮಾಡ್ತಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತದೆ. ಯಾವುದೇ ಕಾರಣಕ್ಕೂ ಇದು ಸಂ ಕಂಪ್ಲೀಟಾಗಿ ಇದು ತನಿಖೆ ಆಗಬೇಕಾಗಿದೆ. ಹಾಗಾಗಿ ಈ ದಾಖಲಾತಿಗಳನ್ನ ವಶಪಡಿಸ್ಕೋಬೇಕಾಗಿದೆ. ಮೊದಲು ಈ ಜಿಲ್ಲಾಧಿಕಾರಿಗಳು ಮತ್ತು ಈಗ ಸಂಬಂಧಪಟ್ಟಂಥ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರರು, ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತು ಉಪವಿಭಾಗಾಧಿಕಾರಿಗಳು ಇವ್ರ ಮೇಲೆ ಪ್ರಕರಣನ ತುರ್ತಾಗಿ ದಾಖಲು ಮಾಡಬೇಕು. ಈ ಸಂದರ್ಭಕ್ಕೆ ತಕ್ಕಂತೆ ಜಿಲ್ಲಾಧಿಕಾರಿಗಳನ್ನ ಈ ಜಿಲ್ಲೆಯಿಂದ ಮೊದಲು ಓಡಿಸ್ಬೇಕು, ಈ ಸರ್ಕಾರಿ ಆಸ್ತಿಗಳನ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ದೂರನ್ನು ಇವತ್ತು ನಗರ ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿದ್ದೀನಿ.